ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ ಹಾಗೂ ಜೈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪ್ರಸನ್ನ ಮತ್ತು ಜೈ ಶ್ರೀ ರಾಮ್ ಜೈ ಮಾರುತಿ. ವೃಶ್ಚಿಕ ಮಾಸಿಕ ರಾಶಿ ಭವಿಷ್ಯ ಆಗಸ್ಟ್ 2024. ವೃಶ್ಚಿಕ ರಾಶಿಯವರಿಗೆ ತಿಂಗಳು ಮಧ್ಯಮ ಫಲಪ್ರದವಾಗಲಿದೆ. ಸಮಯವನ್ನು ಸೂಕ್ತವಾಗಿ ಬಳಸಿಕೊಳ್ಳಲು ಮೊದಲೇ ಸಿದ್ಧರಾಗಿರಿ. ಆದಾಯದ ಮಟ್ಟಕ್ಕೆ ಬಂದಾಗ ಏರಿಕೆಯ ಉತ್ತಮ ಅವಕಾಶಗಳು ಮತ್ತು ರಹಸ್ಯ ಆದಾಯದ ಸಾಧ್ಯತೆಗಳೂ ಇವೆ. ದಿನಗಳೆದಂತೆ ನಿಮ್ಮ ಆದಾಯವು ಹೆಚ್ಚಾಗುತ್ತದೆ ಮತ್ತು ಇದರಿಂದಾಗಿ ಚಿಂತೆ ಕಡಿಮೆಯಾಗುತ್ತದೆ. ನಿಮ್ಮ ವೃತ್ತಿಜೀವನದ ವಿಷಯದಲ್ಲಿ ಪರಿಸ್ಥಿತಿಯು ಅನುಕೂಲಕರವಾಗಿರುತ್ತದೆ, ಆದರೆ ನೀವು ಅನಗತ್ಯ ಕಾರ್ಯಗಳನ್ನು ನಿಯಂತ್ರಿಸಿದರೆ ಜೀವನದಲ್ಲಿ ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯಿರಿ. ತಿಂಗಳ ದ್ವಿತೀಯಾರ್ಧದಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ಪಡೆಯುವಿರಿ ಮತ್ತು ಖ್ಯಾತಿಯಲ್ಲಿ ಏರಿಕೆಯಾಗಬಹುದು. ವ್ಯಾಪಾರಸ್ಥರಿಗೆ ತಿಂಗಳು ಹೊಸ ನಿರೀಕ್ಷೆಗಳಿಂದ ತುಂಬಿರುತ್ತದೆ. ಕಠಿಣ ಪರಿಶ್ರಮವು ಜೀವನದಲ್ಲಿ ಯಶಸ್ಸನ್ನು ನೀಡುತ್ತದೆ. ಪ್ರೀತಿಯ ಸಂಬಂಧದಲ್ಲಿ ಕೆಲವು ಏರಿಳಿತಗಳ ಹೊರತಾಗಿಯೂ ತಿಂಗಳ ದ್ವಿತೀಯಾರ್ಧವು ನಿಮ್ಮ ಪ್ರೀತಿಯಿಂದ ತುಂಬಿರುತ್ತದೆ. ವಿವಾಹಿತರಿಗೆ ತಿಂಗಳು ಏರಿಳಿತಗಳಿಂದ ತುಂಬಿರುತ್ತದೆ. ನಿಮ್ಮ ಸಂಗಾತಿಯ ನಡವಳಿಕೆಯು ಸಂಬಂಧವನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಲು ನಿಮಗೆ ಸಹಾಯ ಮಾಡುತ್ತದೆ. ಕೌಟುಂಬಿಕ ಜೀವನದಲ್ಲಿ ಸಣ್ಣಪುಟ್ಟ ತೊಂದರೆಗಳಿರಬಹುದು, ಆದರೆ ಪ್ರೀತಿಯ ಭಾವನೆ ಉಳಿಯುತ್ತದೆ ಮತ್ತು ಪ್ರೀತಿ ಮತ್ತು ಸಮರ್ಪಣಾ ಮನೋಭಾವದಿಂದ ಕುಟುಂಬವನ್ನು ಸುರಕ್ಷಿತವಾಗಿರಿಸುತ್ತದೆ. ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪ ಗಮನ ಬೇಕಾಗುತ್ತದೆ, ಆದರೆ ಯಾವುದೇ ಪ್ರಮುಖ ತೊಂದರೆ ಇರುವುದಿಲ್ಲ. ವಿದ್ಯಾರ್ಥಿಗಳಿಗೆ ಕೆಲವು ಅಡೆತಡೆಗಳು ಇದ್ದರೂ ಪರಿಶ್ರಮವು ಜೀವನದಲ್ಲಿ ಅಪೇಕ್ಷಿತ ಯಶಸ್ಸನ್ನು ನೀಡುತ್ತದೆ. ಪರಿಹಾರಗಳು: ಮಂಗಳವಾರದಂದು ಶ್ರೀ ಕಾರ್ತಿಕೇಯನನ್ನು ಪೂಜಿಸಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೆ ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.